ಇವಾಗ ನಾನು ಅವರು ಪಾರ್ಟಿಗೆ ಸಂಬಂಧಪಟ್ಟಾಗ ಮಾತಾಡಿದ್ರು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅವ್ರು ಮಾಡಿದರೆ ನಿಮಗೆಲ್ಲ ಅದರಿಂದ ಬೆನಿಫಿಟ್ ಆಗಿದೆ ಅಂದರೆ ಸಂತೋಷ. ಯಾಕಂದರೆ ನಿಮಗೆ ಉಪಯೋಗ ಆಗಬೇಕು. ಆವಾಗಲೇ ಒಂದು ಸಿಸ್ಟಮ್ಗೆ ಒಂದು ಮರ್ಯಾದೆ, ಒಂದು ವ್ಯಾಲ್ಯೂ. ಸೊ ಅದು ನಿಮ್ಗೆ ಅರ್ಥ ಆಗಿದೆ ಸಾಕು. ನಾನು ಅದ್ರ ಬಗ್ಗೆ ಮಾತಾಡಿ ನಾನೇನು ಇದು ಮಾಡೋಕ್ಕೋಗಲ್ಲ. ನಾನು ಬಂದಿರೋದು ಗೀತನ ಗಂಡನಾಗಿ ಬಂದಿದ್ದೀನಿ. ಶಿವರಾಜ್ ಕುಮಾರ್ ಸಿನಿಮಾ ನಟ, ಯಾರೋ ಒಬ್ರು ನನಗೆ ಹೇಳಿದ್ರು, ನೀವು ನಿಂತ್ಕೊಳ್ಳಿ ಸರ್ ಎಲೆಕ್ಷನ್ಗೆ. ಇಲ್ಲ ಸ್ವಾಮಿ, ನಮ್ಗೆ ಬೇಡ, ನನಗೆ ಗೊತ್ತಿಲ್ಲ ಎಲೆಕ್ಷನ್ ಬಗ್ಗೆ, ರಾಜಕೀಯದ ಬಗ್ಗೆ ಗೊತ್ತಿಲ್ಲ. ನಮಗೇನು ಮಾಡ್ತೀವಿ ಸೇವೆ, ಅಲ್ಲಿ ಇಲ್ಲಿ ಸ್ವಲ್ಪ ಸೇವೆ ಮಾಡ್ತೀವಿ. ಯಾರ ಕಷ್ಟ ಅಂತ ಬಂದರೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಿ. ಹಂಗೂ ಹೇಳ್ತೀನಿ, ನಾ ಎಷ್ಟಮ್ಮ ಕೊಡೋಕ್ಕಾಗುತ್ತೆ, ನಿನ್ನ ಥರ 1000 ಜನ ಬರ್ತಾರೆ, ನಾನು ಕೊಡೋಕ್ಕಾಗುತ್ತಮ್ಮ, ನನ್ನ ಕೈಲಿ ಸಿಸ್ಟಮ್ ಇಲ್ಲಮ್ಮ. ಸೊ ಸಿಸ್ಟಮ್ಗೋಸ್ಕರ ನಮ್ಮ ಮನೆಯವರೊಬ್ರು ಮಾಡ್ತಾ ಇದ್ದಾರೆ ಇವಾಗ. ಯಾಕಂದ್ರೆ ಅವ್ರ ಬ್ಲಡ್ಲಿ ಅದಿದೆ. ಬಂಗಾರಪ್ಪನವ್ರ ಮಗಳು, ಅದು ಹೇಳಿಕೆ ಶಿವಮೊಗ್ಗಲೇ ಹುಟ್ಟಿದವರು. ಸೊ ಅವ್ರಿಗೆ ಆ ಬ್ಲಡ್ಡಲ್ಲಿ ಇದೆ, ಅವ್ರು ಮಾಡೋ ಒಂದು ಕೆಪಾಸಿಟಿ ಇದೆ. ಯಾಕಂದ್ರೆ 38 ವರ್ಷ ಸಂಸಾರ ಮಾಡಿದ್ದಾರೆ. ರಾಜ್ಕುಮಾರ್ ಸೊಸೆಯಾಗಿ, ಶಿವರಾಜ್ ಕುಮಾರ್ ಹೆಂಡತಿಯಾಗಿ, ನಿರುಪಮ ನಿವೇದಿತಾ ತಾಯಿಯಾಗಿ, ದಿಲೀಪ್ ಅವರ ಅತ್ತೆಯಾಗಿ, ಸೊ ಅಷ್ಟೊಂದು ಕಾರ್ಯ ನಿರ್ವಹಿಸಾಗಿದ್ದಾರೆ. ಅದೇ ಥರ ಶಕ್ತಿಧಾಮ ಅನ್ನೋ ಒಂದು ಸಂಸ್ಥೆನ ಅಮ್ಮ ಹೋದ್ಮೇಲೆ ಅವ್ರು ನೋಡ್ಕೊಂಡು ಬರ್ತಾ ಇದ್ದಾರೆ. ಹೆಣ್ಮಕ್ಳ ಕಷ್ಟನ ಆ್ಯಕ್ಚುಲಾಗಿ ಏನಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಮಕ್ಕಳು ಎಷ್ಟು ಮಟ್ಟಿಗೆ ಬೆಳಿಬೇಕು, ಯಾವ ರೀತಿ ಬೆಳಿಬೇಕು, ಯಾವ ಶಿಸ್ತಿನಿಂದ ಬೆಳಿಬೇಕು ಅಂತ ಆ ಒಂದಿದೆ. ಸುಮ್ಮನೆ ನಾನು ಮಾಡ್ತೀನಿ ಗೀಡ್ತೀನಿ, ಇದು ಮಾಡ್ತೀನಿ ಅದು ಮಾಡ್ತೀನಿ ಅನ್ನೋದು ದೊಡ್ಡ ವಿಷಯ ಅಲ್ಲ. ಅದೆಲ್ಲ ಮಾಡೋದು ಉಂಟು. ಅಪಾರ್ಟ್ ಫ್ರಮ್ that human ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅದು ಇಂಪಾರ್ಟೆಂಟು. ಜನಗಳ, ಸಾಮಾನ್ಯ ಜನರಿಗೆ ಏನು ಇಂಪಾರ್ಟೆಂಟ್ ಅದು ಹೇಳಿ, ಅದಕ್ಕೆ ಹತ್ರ ಆಗ್ಬೇಕು ನಾವು.